ಯಾವಾಗಲೂ ಎಲ್ಲ ವಿಡಿಯೋದಲ್ಲೂ ಇಂಟ್ರೋ ಕೊಡೋ ಹಾಗೆ ಈ ವಿಡಿಯೋದಲ್ಲೂ ಇಂಟ್ರೋ ಕೊಡ್ತಾ ಇದ್ದೀವಿ.
ನಾನು ಬ್ಲರ್ ಬ್ಲರ್ ಕಾಣ್ತಾ ಇದ್ದೀನಿ ಕಣೆ.
ಇಲ್ಲ, ಬ್ಲರ್ ಬ್ಲರ್ ಏನಿಲ್ಲ. ಸೊ ಎಲ್ಲರಿಗೂ ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ.
ಓ, ಗೋಶಾಲ ಇಲ್ಲೇ ಇದೆ, ಇಲ್ಲೇ ಇದೆ ಎಲ್ಲೋ.
ಶಟ. ಇವತ್ತಿನ ವಿಡಿಯೋ ಏನಂತಂದರೆ, ನಾನು, ರಮ್ಯಾ ಆ್ಯಂಡ್ ಸುವರ್ಣ ಬಂದಿರೋದು
art of living ಅಂದರೆ ರವಿಶಂಕರ್ ಆಶ್ರಮ ಇದೆಯಲ್ಲ, ಅಲ್ಲಿಗೆ.
ನೀನು art of living ಅಂತ ಹೇಳ್ತಾ ಇರ್ಬೇಡ. ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತೇ ಇಲ್ಲ. ನೋಡು, ಕಂಡಕ್ಟರ್ಗೆ ಗೊತ್ತಿರಲಿಲ್ಲ. ಬಸ್ಸಲ್ಲಿ ಹೋಗ್ಬಿಟ್ಟು art of living ಅಂತ ಕೇಳಿದ್ರೆ ಇಂಗ್ಲೀಷಲ್ಲಿ ಗೊತ್ತಿಲ್ಲ ಕಣಮ್ಮ, ಕನ್ನಡದಲ್ಲಿ
ಕನ್ನಡದಲ್ಲಿ ಹೇಳು ಅಂದ್ರು.
ಅಯ್ಯೋ, ಒಂಥರ ಅಜೀಬ್ ಆಗ್ಬಿಡ್ತು.
ಕಲೆ ಮತ್ತು ಜೀವನ ಅಂತ ಹೇಳ್ಬೇಕಿತ್ತು ನಾನು.
ಕನ್ನಡ ಬಿಡಬಾರ್ದಾಗಿತ್ತು ನಾನು. ಏನು ಮಾಡಿರಿ, ಇವಳು ಹೇಳಿದ್ಲು ಅಂದ್ಬಿಟ್ಟು ನಾನು ಅದಕ್ಕೆ ಧ್ವನಿಗೊಳಿಸ್ಬಿಟ್ಟು art of living ಅಂದ್ಬಿಟ್ಟೆ. ಇಲ್ಲ ಆಶ್ರಮ ಅಂತ ಹೇಳಿದ್ರೆ ಪಾಪ ಕರೆಕ್ಟಾಗಾರು ಹೇಳ್ತಿದ್ರು ಅನ್ಸುತ್ತೆ. ಸೊ ಇವಾಗ ನಾವು ಎಲ್ಲೆಲ್ಲಿಗೆ ಹೋಗ್ತೀವಿ ನೋಡೋಣ.
ಕೀಳ್ಬಾರ್ದೇನೋ ಕಣೆ, ಹೂವು ಕದ್ಕೊಬಿಟ್ಲು guys.
ಇದು ನಿಂಗೆ,
Thank you, thank you.
ಇದು ನಂಗೆ.
Video shoot ಮಾಡ್ತೀವಿ ನೋಡಿ ಗೈಸ್. ನಮ್ಮ ಸುವರ್ಣ ಮೇಡಮ್ ಬಂದಿದ್ದಾರೆ. ಸೊ ನಾವಿಬ್ರು ಟ್ವಿನ್ನಿಂಗ್ ಮಾಡ್ತಾ ಇದೀವಿ. ವೈಟ್ ವೈಟ್ ಹಾಕೊಂಡ್ಬಂದು ಟ್ವಿನ್ನಿಂಗ್ ಮಾಡ್ತಾ ಇದೀವಿ ಗೈಸ್. ವೈಟ್ ವೈಟು, ಆಮೇಲೆ ರೆಡ್ ಕಲರ್ ಹೂವು, ಅವಳು ಪಿಂಕ್ ಕಲರ್ ಹೂವು ಹಾಕೊಂಡು ಟ್ವಿನ್ನಿಂಗ್ ಮಾಡ್ತಿದ್ದಾಳೆ. ಆ್ಯಂಡ್ ಮೋರ್ ಓವರ್ ನಾವು ಬ್ಯೂಟಿಫುಲ್ ಪ್ಲೇಸಲ್ಲಿ ಇದ್ದೀವಿ, ತೋರಿಸ್ತೀವಿ.
ವ್ಯೂ ತುಂಬ ಚೆನ್ನಾಗಿದೆ.
ಹೌದು, ಎಷ್ಟು ಸಕ್ಕತ್ತಾಗೈತೆ. ಇಲ್ಲಿ ನಿಂತ್ಕೊಂಡು ನಾವು ವೀಡಿಯೋನ ಶೂಟ್ ಮಾಡ್ತಾ ಇದೀವಿ.
Yes.
ನೋಡುವ, ಇನ್ನು ಸುತ್ತಾಕ ಬಂದರೆ ಏನೇನು ಕಿತಾಪತಿ ಮಾಡ್ಕೊಬತ್ತೀವಿ ಮಾಡೋಣ, ನೋಡೋಣ.
Song you can stop hour I sit for hours. English ಸ್ವಲ್ಪ ರಾಂಗ್ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಫುಲ್ಲು ಅಕ್ಕ ಅಪ್ಡೇಟ್ ಆಗಿದ್ದಾಳೆ ಗೊತ್ತಾ ಗೈಸ್.
ನಾವು ಎಲ್ಲರ
ಅಲ್ಲಿ ಅವಳು ನಿಂಗೋಸ್ಕರ ಹೂ ಕೊಟ್ಲು ತಾನೆ, thanks ಏನು ಬೇಡವಾ? ಇಬ್ರು ಸೇರಿ ಕಿತ್ಕೊಂಬಂದು ನಿಂಗೆ ಕೊಟ್ಟಿದ್ದೀವಿ.
ಸುಳ್ಳು ಸುಳ್ಳು.
ಇಂಥ ಹೂವು ಕೊಟ್ಟಿರೋದಕ್ಕೆ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಅಂತ ಹೇಳೋದು.
ಹ್ಞೂ ಹಾಂ,
ನೀನು ಇಂಗ್ಲೀಷಲ್ಲಿ ಏನಾದ್ರು ಹೇಳಿದ್ರೆ ಸ್ಪೆಲ್ಲಿಂಗ್ ಕೇಳ್ಬೋದಿತ್ತು, ಕನ್ನಡದಲ್ಲಿ ಹೇಳ್ಬಿಟ್ಟು ಹೆಂಗೆ ಸ್ಪೆಲ್ಲಿಂಗ್ ಕೇಳೋದು?
ಸ್ಪೆಲ್ಲಿಂಗ್ ಕೇಳೋಣ ಅನ್ಕೊಂಡು ಪ್ಲಾನ್ ಮಾಡಿದ್ದ.
ಎಷ್ಟು ಚೆನ್ನಾಗಿ ಕಾಣುತ್ತೆ ಬ್ಯಾಕ್ಗ್ರೌಂಡಲ್ಲಿ ನಿಂತ್ಕೊಂಡಿದ್ದಕ್ಕೆ.
ನಾನ್ರಲ್ಲಿ
ಅದೇ ಅದನ್ನು ಇಡು, ಚಂದ
ಇಲ್ಲ ಇಲ್ಲ, ಆ ಕಿವಿ ಮೇಲೆ ಹೇಳ್ತೀನಿ. ಈ ಕಿವಿಗಳಿಗೆ ಭೇದ ಭಾವ ಮಾಡಬಾರ್ದು.
ಇಡು.
ಹಿಂಗೆ ಹಿಂಗೆ ಅದು ತೆಗ್ದ್ಬಿಡ್ತಾನೆ ನೋಡು.
ತೆಗ್ದೆ.
ಅಂತ.
ಸೊ ಅವಳು ಒಳ್ಳೆಯವಳೆಲ್ಲ ಅಂತ ಪ್ರೂವ್ ಆಯ್ತು. ನಾನು ಕೆಟ್ಟವಳು.
ಯಾವಾಗಲೂ ಲೇಟ್ ಲತ್ತೀಫ್, ಲೇಟ್ ಲತ್ತೀಫ್, ಲೇಟಾಗಿ ಬರ್ತಾಳೆ.
ಸೊ ಅದಕ್ಕೆ ಇವತ್ತು ಅವಳು ಲೇಟಾಗಿ ಬಂದಿರೋದಕ್ಕೆ ಇಲ್ಲಿ ಏನು ಖರ್ಚಾಗುತ್ತೆ ಅದನ್ನ ಅವಳು
ಅದನ್ನೆಲ್ಲ ಸುವರ್ಣನೇ ನೋಡ್ಕೊಂತಾಳೆ.
ಅದಕ್ಕೆ ಅವ್ರ ಕೈಲೇನು ಖರ್ಚೆ ಮಾಡ್ಸಲ್ಲ ನಾನು.
ಹ್ಞೂ, ಅವಳೇ ನಮ್ಮ ಎಕ್ಸ್ಪೆನ್ಸಸ್ನ ನೋಡ್ಕೊಂತಾಳೆ.
ಮಾಡ್ಸಲ್ಲ, ನಾವು ಮಾಡಿಸ್ತೀವಿ ಅಲ್ವೇನೆ?
ಇವಳು ವಾಯ್ಸ್ನ ಮ್ಯೂಟ್ ಮಾಡೋಣ. ಇಲ್ಲ,
ನಂಗೆ ಮಾತು ಬರಲ್ಲ, ನಂಗೆ ಮಾತು ಬರಲ್ಲ.
ಆ ಪಾರ್ಟ್ನೇ ಕಟ್ ಮಾಡೋಣ ಅಷ್ಟೇ.
ಅಷ್ಟೇ. ಹಾಡಾಡೋಂಗ್ ಅನಿಸ್ತೈತೆ. ವ್ಯೂ ಮಾತ್ರ ಸಖತ್ತಾಗೈತೆ, ಫುಲ್ ಖುಷಿ ಆಯ್ತೈತೆ.
ರಮ್ಯನ ಮೇಕ್ ಓವರ್ ನಡೀತಾ ಇದೆ.
ಕ್ಲಿಪ್ಪಲ್ಲಿ ವಾ ಚಿಕ್ಕ ಮಕ್ಳ ತರ ಮಾಡ್ಬಿಟ್ಟು ಅಜ್ಜಿ ಮಾಡ್ತಾವಳೆ.
ಕಾಣಲ್ಲ, ಚಂದ ಕಾಣಿಸ್ತೀರ. ಕ್ಲಿಪ್ಪಲ್ಲಿ ಇನ್ನೊಂದು ಇವಾಗ ಲತಾ.
ರಮ್ಯಂಗೋಸ್ಕರ ಕ್ಲಿಪ್ ದಾನ ಮಾಡ್ತಾ ಇದ್ದೀನಿ.
ಅಯ್ಯೋ, ಹೂನೇ ಹೋಯ್ತು.
ಅವಳು ಪ್ರಾಣನೇ ಕೊಡ್ತಾರೋಳ್ ತರ ಹೇಳ್ತಾವಳೆ ಗೈಸ್.
ಏನ್ ಬೇಕು ಅದು ರಮ್ಯಾ.
This all credit goes to me.
ಏ ಹಂಗೆ ಇರ್ರಿ, ಅದು ಇದಕ್ಕೆ ತಮ್ನೆಲ್ಗ್ ಬೇಕಲ್ಲ. ಸಾಕ್ಬಿಡು ಕಟ್ ಮಾಡಕ್ಕೆ.
ಸಖತ್ತಾಗಿ ಕಾಣಿಸ್ತಿದ್ಯಾ ಬಿಡು. ಒಂದು ಫೋಟೋ ಇರು ಇರು ಇರು, ಹಂಗೆ ಒಂದು ಫೋಟೋ ತೆಗಿತೀನಿ.
ಇರು ಇರು.
ನಿನ್ ಫೋನಲ್ಲಿ ನೀನು ಆಮೇಲೆ ಬರ್ತಡೇ ದಿನ ಎಲ್ಲ ಹಾಕ್ತೀಯ, ಎಲ್ಲರಿಗೂ ಸ್ನ್ಯಾಪ್
ಏ, ಸ್ನ್ಯಾಪಲ್ಲಿ ತೆಗಿತೀನಿ, ಸ್ನ್ಯಾಪಲ್ಲಿ ತೆಗಿತೀನಿ.
ರಮ್ಯಾ,
ಏ, ಬಾಯಿ ಮುಚ್ಚಿ, ಯಾರಿಗೂ ಹಾಕಲ್ಲ, ಹೊಡೆದು ಬಿಟ್ಟನು.
ಹಾಕ್ತೀಯ ನೀನು.
ಅವಳು ಜಾಸ್ತಿ ಇಲ್ಲ ಅನ್ಕೊಂಡು ಒಂದೇ ಅನ್ಕೊಂಬಿಟ್ಟು.
ಹೇಳ್ಬೇಕು ತಾನೇ.
ಇರು, ಇರು, ಒಂದು ಫೋಟೋ ತೆಗಿತೀನಿ, ಬಾಯಿ ಮುಚ್ಚು.
ರಮ್ಯಾನ ಹೊಸ ಲುಕ್
ಲಿಟ್ರಲಿ ನೀವ್ ಯಾರನ್ನ ನನ್ನ ಬರ್ತಡೇ ದಿನ ಹಾಕ್ಬಿಟ್ಟು ಅಜ್ಜಿಗ್ ಮಾಡ್ಬಿಟ್ರೆ ಹೊತ್ತೇನು.
ಕಾಣಲ್ಲ ಅಲ್ಲಿ.
ಸೆಂಡ್ ಮಾಡು. ಹಂಗಿರ್ಕೊ, ಚೆನ್ನಾಗೈತೆ.
ನನ್ನ ಬರ್ಡೇ ದಿನ ಹಾಕ್ಬಿಟ್ಟು ಅಜ್ಜಿಗ್ ಮಾಡ್ರಿ ನಿಮ್ಗೆ ಐತೆ.
ಹಾ,
ಅವಳೇ ಐಡಿಯಾ ಕೊಡ್ತಾವಳೆ, ಬರ್ಡೇ ದಿನ ಹಾಕ್ಬಿಟ್ಟು ಅಜೀಬ್ ಮಾಡ್ರಿ ಅಂತ.
ನಮ್
ಅವತ್ತೇ ಹಾಕೋಣ.
ಇನ್ನೇನು ನೀವು ಅವತ್ತೇ ತಾನೇ ನನ್ನ ಫೋಟೋ ಎಲ್ಲ ಸ್ಟೇಟಸ್ ಹಾಕೋದು, ಮತ್ತೆ ಇವಾಗ ಹಾಕ್ರಿ ನೋಡ್ತೀನಿ, ಹಾಕೋದೇ ಇಲ್ಲ.
ನಿಂದು ಇನ್ನೊಂದು.
ಇವಾಗ ಹಾಕಿದ್ರೆ ನಾವು
वैसे नीचे गिरोगे, इसके अंदर गिर जाओगे, होल है ना।
ಹ್ಞೂ, ಆಮೇಲೆ ಕೊತ್ಕಿಸ್ಬಿಟ್ಟು
ಅಲ್ಲೆಲ್ಲ ನೋಡ್ಕೊಂಡು ಹೆಂಗ ಮುಂದಕ್ಕೆ ಇಟ್ಟಾಡ್ಕೊಂಡು ಹೋಯ್ತಾ ಇದ್ದೀವಿ ಗೈಸ್.
ಹಂಗೆಲ್ಲ ಹೇಳ್ಬೇಕು, ಡೀಸೆಂಟಾಗಿ ಹೇಳಬೇಕು. ಡೀಸೆಂಟ್.
ಇಲ್ಲ ಆಯ್ತು, ಬೇರೆ ಕಡೆ ನೋಡಕ್ಕೆ ಹೋಗ್ತಾ ಇದೀವಿ.
ಚೂರು ಬೇರೆ ಕಡೆ ಬಂದಿದ್ದೀವಿ.
ಸೊ ಇವಾಗ ಇಲ್ಲಿ ನೋಡ್ಕೊಂಡು ಮುಂದೆ ಮುಂದೆ ಏನೇನು ಸಿಗುತ್ತೆ
ಮುಂದಿನ ಪ್ರಯಾಣ ಗೊತ್ತಿಲ್ಲ.
ಸುತ್ಕೊಂಡು ಹೋಗುವ ಇಲ್ಲಿಂದ. ನೋಡೋಣ ಎಷ್ಟು ದೂರ ಆಯ್ತಾ ಗೊತ್ತಿಲ್ಲ. ಫಸ್ಟ್ ಟೈಮ್ ಬಂದಿದ್ದೀವಿ, ಬಟ್ ವ್ಯೂ ಅಂತೂ ಸಖತ್ತಿದೆ.
ತುಂಬ ಚೆನ್ನಾಗಿದೆ, ಬಂದು ವಿಸಿಟ್ ಮಾಡಿ.
ಹೌದು,
ಏ, ಇವಳು ಕ್ಲಿಪ್ ಎಲ್ಲ ಹಾಕೊಂಡೆ.
ಎಲ್ಲ ಹಾಕೋತೀನಿ ಇರು, ಇಲ್ಲಿ ಹಾಕ್ತೀನಿ ಇರು. ಇದನ್ನ ತೆಗ್ದ್ಬಿಟ್ಟು ಇಲ್ಲಿ ಹಾಕ್ತೀನಿ ಇದೆ ಹೆಂಗೆ.
ಬ್ಯಾಗ್ ಮೇಲೆ ಹಾಕೋಬೇಕು.
ಹ್ಞೂ, ಅಲ್ಲಿ ವಿಡಿಯೋದಲ್ಲೆಲ್ಲ ಹೇಳ್ತಾಳಲ್ಲ, ಅದನ್ನ ನಂಬ್ಕೋಬೇಡಿ ಆಯ್ತಾ, ದಾನ ಮಾಡ್ತಾ ಇದೀನಿ ಅದು ಇದು ಅಂತ. ನೋಡಿ ಕ್ಲಿಪ್ ಕೊಡಂತ ಹಾಗೆ ಕೇಳ್ತಾವಳೆ, 2 ನಿಮಿಷ ಆಗ್ಲಿಲ್ಲ.
ಎಸ್,
ಬರೀ ಸುಳ್ಳು ಸುಳ್ಳು ಹೇಳ್ತಾರೆ, ನಂಬೇಡಿ ಇವ್ರನ್ನ ಆಯ್ತಾ.
ಇಲ್ಲಿ ಕೂದಲೆಲ್ಲ ಹಿಂಗ ಆಡ್ಕೊಂಡು ಹೋಯ್ತೈತೆ.
ಇಲ್ಲ, ನನ್ನ ಮಾತ್ರ ನಂಬಿ,
ಇವಳನ್ನು ನಂಬೇಡಿ.
ನನ್ನ ನಂಬಿ.
ಬಿಗ್
ಬಿಗ್ಗೆಸ್ಟ್ ಚೀಟರ್ಸ್ ಇವರು.
ಹೋಗೋಣವ, ಅದಕ್ಕೆ ನಾವು ಊರ್ಗ್ ಮುಂಚೆ, ಹಾ, ಊರ್ಗ್ ಮುಂಚೆ ಬಂದಿದ್ದು.
ಬ್ಯಾಗು ಬ್ಯಾಗು ಬ್ಯಾಗ್ ಬಿಟ್ಟು ಹೋಗ್ಬಿಡ್ತೀವಿ ಅಷ್ಟೇ. ಬಾ.
ಊಟಕ್ಕೆ ಗೈಸ್, ಊಟ ಊಟ. ಬರೀ ಹೂವು ಕದೀತಾಳೆ ಗೈಸ್ ಇವಳು, ಬರೀ ಹೂವು ಕಳ್ಳಿ ಇವಳು.
ನಾವು ಮೂವರು, ಅವ್ರು ಮೂವರು ಅಂತ ಹಾಕು.
ಗೈಸ್ ನೋಡ್ರಿ ನೋಡ್ರಿ, ನಮ್ಮ ಫ್ಯೂಚರ್ ಅಲ್ಲೋಯ್ತವ್ರು ನೋಡ್ರಿ.
ನಮ್ಮ ಫ್ಯೂಚರ್ ನಮ್ಮ ಕಣ್ಣು ಮುಂದೆ.
ಹಂಗೇನೆ ನಾವು ನೆಕ್ಸ್ಟು
ಇವಾಗ ಹಂಗೆ ಮೇಲೆ ಟರ್ನ್ ಮಾಡು.
ಹಿಂಗಿರ್ತೀವಿ ಆಯ್ತಾ.
ಆಮೇಲೆ
ಅದಾದ್ಮೇಲೆ ಅವಾಗಲೇ ತೋರ್ಸೋಣಲ್ಲ ಹೆಂಗೆ ಅಂತ. ಹಿಂಗೆ
ಅಡಚಣೆಗಾಗಿ ಕ್ಷಮೆ ಇರಲಿ,
ಫಿಲ್ಟರ್ ಅಪ್ಲೈ ಮಾಡಿ ರಮ್ಯಾ.
ಅಡಚಣೆಗಾಗಿ ಕ್ಷಮೆ ಇರಲಿ.
ಕ್ಷಮೆ ಇರಲಿ.
ಹಿಂಗೆ ಹೋಯ್ತೀವಿ ಗೈಸ್, ಸಕ್ಕತ್ತಾಗೈತೆ.
ಮಸ್ತ್.
ನಾವು ಆಯಿಲಿ ರೆಕಮೆಂಡ್ ಮಾಡ್ತೀವಿ ಈ ಪ್ಲೇಸಿಗೆ ಬನ್ನಿ ಅಂತ,
ನಮ್ಮ ಮೂವರು ಒಬ್ಬರು ಅಂತ
ಗೊತ್ತಾ? ಚೆನ್ನಾಗಿದೆ ಗೈಸ್, ಚೆನ್ನಾಗಿದೆ
ಎಫೆಕ್ಟ್ ಹಾಕಂತ ಸಾಯ್ತೀನಿ ಹೇಳಿ.
ನೋಡ್ರಿ. ಎಫೆಕ್ಟ್ ಹಾಕ್ರಿ, ರಾ ರಾ ಆಗಿರ್ಬೇಕು.
ಇದೇ ಬಿಸಿಲು ಬರ್ತದೆ, ಬೆಳ್ಳೆ ಬರ್ತದೆ.
ಕಳ್ಳಿ ಕಳ್ಳಿ ಗಾಯ್ಸ್, ಕಳ್ಳಿ ಕಳ್ಳಿ
ಆಶ್ಚರ್ಯ ಆಗ್ಬೇಕು ಅದು ಯಾವ್ದು ಬಂದಿದೆ ಅಂತ ಗಿಡ.
ಕಳ್ಳಿ ಕಳ್ಳಿ ಗಾಯ್ಸ್, ಕಳ್ಳಿ.
ಕಳ್ಳಿ ಕಳ್ಳಿ ಅಂತೆ.
ಸಖತ್ತೈತೆ
ಹೂವನ್ನು ಬಳಸಿ ನಾಡು ಉಳಿಸಿ.
ಹೂವು
ಚೆನ್ನಾಗಿಲ್ಲ ಅಂದ್ರೆ
ಗೊತ್ತಾ?
ಗೊತ್ತಿಲ್ಲ ಗಾಯ್ಸ್.
ಸುವರ್ಣ ಲೇಟಾಗಿ ಬಂದಿರೋದಕ್ಕೆ ಟ್ಯಾಕ್ಸ್ ಇದು.
ಅಯ್ಯೋ, ಅವಳು ಬಿಲ್ಡಪ್ ತಗೋತಾಳಿರೋ ಗಾಡಿ ಬೇಡಿ ತಗ್ಸ್ಕೊಂಡಿರೋದು.
ಕಾಡಿ ಬಡಿ ಏನೋ ಅವಳು ಕೊಡ್ಸಿಲ್ಲ, ನಾವು ಅವಳ ಫೋನ್ ಕಿತ್ಕೊಂಡು,
ಕಾಡಿ ಬೇಡಿ ಏನು ಕೊಡಿಸ್ತಿಲ್ಲ.
ನಾವು ಅವಳ ಫೋನ್ ಕಿತ್ಕೊಂಡು ಪೇ ಮಾಡ್ಕೊಂಡಿರೋದು ಗೊತ್ತಾ?
ಹಾಯ್ ಏನ್ ರಮ್ಯಾ?
ವ್ಲಾಗ್ ಹಾಕ್ತೀನಿ, ನಿಮ್ಮ ಮೊಬೈಲಿಂದ ಕಳಿಸ್ ನಂಗೆ.
ಡೊಂಬ್ರಾಟ ಆಡ್ತಾಳ ಅವಳು, ಡೊಂಬ್ರಾಟ ಗಾಯ್ಸ್. ಇದು ಹಿಂಗ್ ಹಿಡ್ಕೊಳಕ್ಕೂ ಆಗಲ್ಲ ಕಣ್. ಅದು ಒಂಥರ ಭಾರ.
ಇಲ್ಲ ಕಣೆ, ಹಿಂಗೆ ಹಿಡ್ಕೊ, ಬರ್ತೈತೆ ನೋಡು.
ನಾನ್ ತಳ್ತಾ ಇದ್ದೀನಿ. ಅದು ನೀನ್ ತಳ್ಬೋದು, ಮಧ್ಯೆ ಇರೋಳು ಅವ್ಳು ಆಗಲ್ಲಡೆ, ಭಾರ ಅನ್ನಿಸ್ತದೆ. ಭಾರ.
ಹಂಗೆ ಕೂತ್ಕೋ, ಹಂಗೆ ಕೂತ್ಕೋ, ಹಂಗೆ ಕೂತ್ಕೋ ನೀನು. ಹೋಗಿ ಕೆಳಗೆ ಹೋಗಿ. ನಗು ಬರ್ತೈತಿ, ನಾನು ಕೂತ್ಕೊಂಡ್ಬಿಡ್ತೈತೆ. ಬಿದ್ದೋಯ್ತೀನಿ ಎದೊಳೆ. ಆಡು, ನೀಟಾಗಿ ಆಡು. ಕಾಲಿಡುದು ಬಿಡುದು ಮಾಡು.
ಯಾವ್ದಲ್ಲ ನಮ್ಮನ್ನ ನೋಡೋದಿದ್ರೆ.
ಈ ರೀಕ್ಯಾಪಿಂಗ್ ಅವರ್ ಮೆಮೊರೀಸ್. ಸ್ಕೂಲಲ್ಲಿ ಇದ್ದಾಗ ಆಡ್ತಾ ಇದ್ದೆ ಹಿಂಗೆಲ್ಲ.
ನಾಳೆ ಇಲ್ಲ.
ನಾನು ಸ್ಕೂಲಲ್ಲಿ ಆಡ್ತಿದ್ದೆ, ಸಿಕ್ಸ್ ಸ್ಟ್ಯಾಂಡರ್ಡ್ ಇತ್ತಲ್ಲ.
ನಿನ್ ಮೊಬೈಲಲ್ಲಿ ಆಗಿದೆ, ನಮ್ಮಿಬ್ರು ಬ್ಲೂಟೂತ್ ಇಲ್ಲ, ಕೇಳಿಸ್ತಿಲ್ಲ ಅದು ನನ್.
ಕೇಳಿಸುತ್ತೆ, ಕೇಳಿಸುತ್ತೆ, ನಾವು ಜೋರಾಗಿ ಮಾತಾಡ್ತೀವಿ. ಲತನ ಬೇರೆ. ಚಿಕ್ಕ ಮಕ್ಳ ಥರ ಎಲ್ಲ ಜೋಕಾಲಿ, ಜಾರುಬಂಡೆ, ಆಮೇಲೆ ಚಂಕ ಪಿಂಕ, ಐಸ ಪೈಸ, ಚಂಕ ಪಿಂಕ ಯಾವುದೋ ಒಂದು, ಆಮೇಲೆ ಇಲ್ಲೊಂದು ಸುತ್ತೋದು ಎಲ್ಲ ಆಡ್ಬಿಟ್ಟು ಚೆನ್ನಾಗಿ ಎಂಜಾಯ್ ಮಾಡಿಬಿಟ್ಟು ಐಸೆಲ್ಲ ತಿನ್ಕೊಂಡು
ಐಸ ಪೈಸ. ಸೀಸೋ. ಹಂಗೆ ಐಸು ತಿನ್ಕೊಂಡು, ಇದೊಂದು ಮುಖ ತೋರಿಸ್ತಾರೋ ಅಂತನ್ನ ಪಕ್ಕದಲ್ಲಿ ಹಾಕೊಂಡು
ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವು. ಈ ಪ್ಲೇಸ್ಗೆ ಹೈಲಿ ರೆಕಮೆಂಡ್ ಮಾಡ್ತೀವಿ ಗೈಸ್. ಈ ವಿಡಿಯೋ ಇಷ್ಟೇ. ಇಫ್ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ
ನೀವು ಇಲ್ಲಿಗೆ ಬಂದಾಗ ದೊಡ್ಡೋರಂತ ಏನು ಯೋಚನೆ ಮಾಡಬೇಡಿ, ಆಟಾಡಿ ಬನ್ನಿ.
ಸುಮ್ಮನೆ ಆಟಾಡಿ ಅಷ್ಟೇ, ಚಿಕ್ಕ ಮಕ್ಳ ಥರ.
ಸೊ
ಇಷ್ಟೇ ಗೈಸ್ ವಿಡಿಯೋ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದೀವಿ. ಬಾಯ್.